ಸ್ನೇಹಿತರೆ, Lakshmi Hebbalkar ಅವರಿಗೆ CT Ravi ಅವರು ಅವಾಚ್ಯ ಶಬ್ದವನ್ನು ಬಳಸಿದ್ದಾರೆ ಅಂತ ಹೇಳಿ ಅವರನ್ನು ಪೊಲೀಸರು ಅರೆಸ್ಟ್ ಮಾಡಿದ್ರು. ನಂತರದಲ್ಲಿ ಹೈಕೋರ್ಟ್ ಅವರನ್ನು ಬಿಡಬೇಕು ಅಂತ ಹೇಳಿದಾಗ ಅನ್ನುವಂತಹ ಒಂದು ಆದೇಶ ಬಂದ ನಂತರದಲ್ಲಿ ಅವರನ್ನು ಬಿಡುಗಡೆ ಕೂಡ ಮಾಡಲಾಯಿತು. ಇದೀಗ CT Ravi ಅವರು ಈ ಒಂದು ಪೊಲೀಸ್ ಸ್ಟೇಷನಿಂದ ಹೊರಗೆ ಬಂದ ನಂತರದಲ್ಲಿಯೂ ಕೂಡ ಅವರಿಗೆ ಸಂಕಷ್ಟ ಇನ್ನೂ ಮುಗ್ದಿಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಈಗಷ್ಟೇ Lakshmi Hebbalkar ಅವರು ನನ್ನ ವಿರುದ್ಧ CT Ravi ಅವರು ಬಳಸಿದ್ದು ಅವಾಚ್ಯ ಶಬ್ದ ಅಂತ ಹೇಳಿ ದಾಖಲೆಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ನಡುವೆ ಪೊಲೀಸರು ಯಾಕೆ ಹಾಗೆ ನಡ್ಕೊಂಡ್ರು ಅನ್ನುವ ವಿಚಾರಗಳು ಕೂಡ ಬಹಳಷ್ಟು ನಿಗೂಢತೆಯನ್ನು ಪಡ್ಕೊಂಡಿದೆ. ಯಾಕಂತ ಹೇಳಿದ್ರೆ ಅವರನ್ನು ಪೊಲೀಸ್ ಸ್ಟೇಷನಲ್ಲಿ ಕೂರಿಸೋದ್ರ ಬದಲು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಓಡಾಡಿಸಿದ್ದಾರೆ, ರಾತ್ರಿ ಇಡೀ ಓಡಾಡಿಸಿದ್ರು ಅಂತ ಹೇಳಿ CT Ravi ಅವರು ಕೂಡ ಸುದ್ದಿಗೋಷ್ಠಿಯನ್ನು ಮಾಡಿ ಹೇಳಿದ್ದಾರೆ. ಇನ್ನು CT Ravi ಅವರನ್ನು ಈ ರೀತಿಯಾಗಿ ನಡೆಸ್ಕೊಂಡಿರುವಂಥದ್ದು ಗೃಹ ಸಚಿವರಾದ ಪರಮೇಶ್ವರ್ ಅವರಿಗೂ ಗೊತ್ತಾಗಲಿಲ್ಲ ಅನ್ನುವಂತಹ ಒಂದು ಮಾಹಿತಿ ಕೂಡ ಶಾಕಿಂಗ್ ಅಂತಾನೆ ಹೇಳಬಹುದು. CT Ravi ಅವರು ಹೇಳಿರುವಂತಹ ಪದ ಅಥವಾ ಫ್ರಸ್ಟ್ರೇಟ್ ಅನ್ನುವಂಥ ಕುರಿತು ಕೂಡ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಇನ್ನು ವಿಧಾನ ಪರಿಷತ್ ಕಲಾಪದ ಸದನದಲ್ಲಿ ಸದಸ್ಯ CT Ravi ಮತ್ತು ಸಚಿವೆ Lakshmi Hebbalkar ನಡುವೆ ವಾಕ್ಸಮರ ನಡೆದಂತಹ ಸಂದರ್ಭದಲ್ಲಿ ಅವರು ಬಳಸಿದ ಅವಾಚ್ಯ ಶಬ್ದ ಯಾವುದು ಅನ್ನುವಂಥದ್ದೇ ಇದೀಗ ಸ್ಪಷ್ಟ ಇಲ್ಲ. ಆದರೆ Lakshmi Hebbalkar ಅವರು ಹೇಳುವ ಪ್ರಕಾರ ಇಲ್ಲ, ಅವರು ನನಗೆ ಬಳಸಿರುವಂಥದ್ದು ಅವಾಚ್ಯ ಶಬ್ದವೇ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಆದರೆ CT Ravi ಅವರಂತೂ ನಾನಂತೂ ಫ್ರಸ್ಟ್ರೇಟ್ ಅನ್ನುವ ಪದವನ್ನೇ ಬಳಸ್ತೀನಿ, ಅದು ಯಾಕೆ ಅವ್ರಿಗೆ ಹಂಗೆ ಕೇಳಿಸ್ತು ಅನ್ನೋದು ಗೊತ್ತಿಲ್ಲ ಅಂತ ಹೇಳಿ ಅವರು ಸಮಜಾಯಿಷಿಯನ್ನು ನೀಡ್ತಾ ಇದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾಗಳಲ್ಲಿ Lakshmi Hebbalkar ಅವರು ಆಡಿದ ಮಾತುಗಳು ಮತ್ತೆ ಮತ್ತೆ ವೈರಲ್ ಆಗ್ತಾ ಇದೆ. ಇನ್ನು ವಿಶೇಷವಾಗಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಸಂಬಂಧ Lakshmi Hebbalkar ನೀಡಿದ ಸ್ಪಷ್ಟೀಕರಣ ಮತ್ತು ಜಯಮಾಲಾ ಅವರ ಬಗ್ಗೆ ಹೇಳಿದ ಮಾತುಗಳು ಈ ಸಂದರ್ಭದಲ್ಲಿ ಬಹಳ ಗಮನವನ್ನು ಸೆಳೀತಾ ಇದೆ. ಇನ್ನು CT Ravi ಅವರು ಕೂಡ ತಾನೇನು ಕಮ್ಮಿ ಇಲ್ಲ ಅಂತ ಹೇಳಿಬಿಟ್ಟು ಈ ಹಿಂದೆ ಸಿದ್ದರಾಮುಲ್ಲಾ ಖಾನ್ ಅನ್ನುವಂತಹ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಇನ್ನು DK Shivakumar ಅವರಂತೂ ಅವ್ರದ್ದು ಕೊಳಕು ಬಾಯಿ, ಹರಕು ಬಾಯಿ ಅಂತ ಹೇಳಿ CT Ravi ಅವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನೀವು ಬದುಕಿ ಹೋಗಿದ್ದೇ ಹೆಚ್ಚು ಅನ್ನುವ ಅರ್ಥದಲ್ಲಿ ಕೂಡ ಮಾತನಾಡಿದ್ದಾರೆ. ಇನ್ನು CM Siddaramaiah ನವರು ಇದು ಕ್ರಿಮಿನಲ್ ಅಪರಾಧ ಅಂತ ಹೇಳಿದ್ರೆ ವಿಧಾನ ಪರಿಷತ್ ಸದಸ್ಯ BJP ನಾಯಕ CT Ravi ಅವರಿಗೆ ಬೆನ್ನಿಗೆ ನಿಂತಹ BJP ನಾಯಕರು ಪ್ರಕರಣದ ನ್ಯಾಯಾಂಗ ತನಿಖೆ ನಡೀಲಿ ಅಂತ ಹೇಳಿ ಆಗ್ರಹಿಸಿದ್ದಾರೆ. ಒಟ್ನಲ್ಲಿ ಸದ್ಯಕ್ಕೆ CT Ravi ಅವರಿಗೆ ಈ ಕೇಸ್ನಿಂದ ಏನು ಹೇಳ್ತಾರೆ, ರಿಲೀಫ್ ಅಂದರೆ ಸದ್ಯಕ್ಕೆ ಸಿಕ್ಕಿರಬಹುದು. ಆದರೆ ಮುಂದಿನ ದಿನಗಳಲ್ಲಿ ಇದನ್ನು FSL ಅಥವಾ ಬೇರೆ ಬೇರೆ ರೀತಿಯ ತನಿಖೆಗಳು ನಡೆದಾಗ ಅವ್ರು ಹೇಳಿದ ಪದಗಳು ಯಾವುದು ಅನ್ನೋದು ಹೊರಗೆ ಬರುವಂತಹ ಸಾಧ್ಯತೆ ಇದೆ. ಅಲ್ಲಿಯ ತನಕ CT Ravi ಅವರಿಗೆ ಒಂದು ರೀತಿಯಲ್ಲಿ ಸಂಕಷ್ಟ ಅಂತಲೇ ಹೇಳಬಹುದು ಅಂತಲೂ ಇದೀಗ ಹೇಳಲಾಗ್ತಾ ಇದೆ.